Balu Belagundi ಮತ್ತೊಮ್ಮೆ ಗುಡ್ ನ್ಯೂಸ್ ನೋಡಿ. ಬ್ಯಾಕ್ ಟು ಬ್ಯಾಕ್ ಅಂದರೆ back to back good news ಅನ್ನ ಕೊಡ್ತಾ ಇದ್ದಾರೆ. ಮಾಲಾಶ್ರೀ ಅವ್ರಿಗೂ ಬಹಳನೇ ಖುಷಿ ಇದೆ. Balu Belagundi ಈಗ ಮತ್ತೆ ಟಿವಿಲಿ ಕಾಣಿಸ್ಕೊತಾ ಇದ್ದಾರೆ. ಇದೇ ವೀಕೆಂಡ್ ಮಿಸ್ ಮಾಡದೆ ನೋಡಿ. ಮಹಾಸಂಗಮ ಬರ್ತಾ ಇದೆ. ಮಹಾಸಂಗಮದಲ್ಲಿ ಅಂದರೆ ಹಳ್ಳಿ ಪವರ್ ಮತ್ತೆ ಮಹಾನಟಿ ಮಹಾಸಂಗಮ ಸಂಗೊಳ್ಳಿಯಲ್ಲಿ ನಡೀತಾ ಇರೋದು. ಸಂಗೊಳ್ಳಿ ಊರಿನಲ್ಲಿ Balu Belagundi ಹೋಗಿ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಾರೆ. ಜಾನಪದ ಹಾಡು ಅವರು ಅವರ ಹಾಡುಗಳು ಸಖತ್ತಾಗಿರುವಂಥ ಹಾಡುಗಳನ್ನೆಲ್ಲ ಆಡಿ ರಂಜಿಸ್ತಾರೆ. Balu Belagundi ಜೊತೆ ಬೇರೆ ಬೇರೆ ಸಿಂಗರ್ಸ್ಗಳು ಕೂಡ ಇರ್ತಾರೆ. ಸಖತ್ತಾಗಿ ಮನೋರಂಜನೆ. ಸಂಗೊಳ್ಳಿ ಜನತೆ, ಉತ್ತರ ಕರ್ನಾಟಕ ಭಾಗದ ಜನತೆಗೆ Balu Belagundi ಅಂದರೆ ಹುಚ್ಚು ಪ್ರೀತಿ, ಅಷ್ಟು ಇಷ್ಟಪಡ್ತಾರೆ. ಹಾಡುಗಳನ್ನು ನೋಡಿ ಮೆಚ್ಚಿಕೊಂಡಿದ್ದಾರೆ, ಕೇಳಿ ಇಷ್ಟಪಟ್ಟಿದ್ದಾರೆ. ಪ್ರತಿದಿನ Balu Belagundi ಹಾಡನ್ನು ಕೇಳ್ತಾನೆ ಇರ್ತಾರೆ. Balu Belagundi ಫುಲ್ ಮನೋರಂಜನೆಯನ್ನು ಕೊಡ್ತಾರೆ. ಟಿ ವಿಲೂ ಸಹ ಮಾಲಾಶ್ರೀ ಅವರು ನೋಡ್ತಾರೆ. ಜಡ್ಜಸ್ಗಳಾದಂಥ ತರುಣ್ ಸುಧೀರ್ ಅವರು, ರಮೇಶ್ ಅರವಿಂದ್ ಅವರು ಫುಲ್ ಖುಷಿ ಪಡ್ತಾರೆ, ತುಂಬಾ ಚೆನ್ನಾಗಿ ಹೊಗಳ್ತಾರೆ. Balu Belagundi ವಾಯ್ಸಲ್ಲಿ ತುಂಬಾ ಒಂದು ಮ್ಯಾಜಿಕ್ ಇದೆ. ಸಣ್ಣ ಸಣ್ಣ ಮಕ್ಕಳು ಕೂಡ Balu Belagundi ಆಡ್ತಾ ಇದ್ದಾರೆ, ಕುಣಿತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್. ಇವರ ಒಂದು ಬೆಳವಣಿಗೆ, ಸಕ್ಸಸ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ Balu Belagundi, ಜನರನ್ನ ಇದೇ ರೀತಿ ರಂಜಿಸಲಿ, ಜನರ ಪ್ರೀತಿಯನ್ನು ಪಡೆದುಕೊಳ್ಳಲಿ ಅಂತ ಆ ಬೆಸ್ಟ್ ವಿಶಸ್ಸನ್ನು ಜಡ್ಜಸ್ಗಳು ಕೂಡ ತಿಳಿಸ್ತಾರೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನಿದೆ? ನಿಮಗೂ ಕೂಡ ಇಷ್ಟನ Balu Belagundi? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.